ಯಾರಪ್ಪ ಯಾರಪ್ಪ ಇವನ್ ಯಾವ ಊರಿನ ದೊರೆಯಪ್ಪ? ನಮ್ಮಪ್ಪ ನಿಮ್ಮಪ್ಪ ಎಲ್ಲರೂ ಇವನಿಗೆ ಶರಣಪ್ಪ. ಇವನ ಹೆಜ್ಜೆಯ ಇಟ್ಟರೆ ಬಿರುಗಾಳಿಯ ಅಬ್ಬರ, ಆ ಕಣ್ಣನು ಕೆರೆದರೆ ನಡುಗಿತು ಗಿಡಮರ. ಭೀಮನ ಬಲದವನು, ಅರ್ಜುನ ನಡೆಯವನು, ಕರ್ಣನ ಗುಣದವನು, ತ್ಯಾಗದ ತವರಿವನು. ಯಾರಪ್ಪ ಯಾರಪ್ಪ ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ. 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 ಯಾರಪ್ಪ ಯಾರಪ್ಪ ಇವನ್ ಯಾವ ಊರಿನ ದೊರೆಯಪ್ಪ? ನಮ್ಮಪ್ಪ ನಿಮ್ಮಪ್ಪ ಎಲ್ಲರೂ ಇವನಿಗೆ ಶರಣಪ್ಪ. ಕಲ್ಲಿನ ಎದೆಯಲ್ಲಿ ಮುಳ್ಳಿನ ಪೊದೆಯಲ್ಲಿ ಸತ್ಯವ ಹುಡುಕುವನು. ಬಡವ ಬಲ್ಲಿದ ಕಿರುಕನಿಗಾದನು ನ್ಯಾಯವ ನೀಡುವನು. ಗೆಳೆಯನಿಗೆ ಗೆಳೆಯನಿವ ಕೊಟ್ಟರೆ ಮಾತು ಕೋಟಿಗೆ ಒಂದು, ದುಷ್ಟನಿಗೆ ದುಷ್ಟನಿವ ಸಿಂಹದ ದೃಷ್ಟಿಲಿ ಭಸ್ಮವ ಮಾಡುವ ಯಾರಪ್ಪ? ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ. ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ.
ಯಾರದ್ರಿ ಮನೆ ಒಳಗ? ಯಾರದ್ರಿ? ಬಾಳ ಧಾರಾವಾಹಿಸ್ಕೊಂಡ್ ಕುಂತ ಬಿಡ್ತಾರ್ರಿ. ಇದು ಯಾವದ ಒಂದ್ ಹೊಸ ಧಾರಾವಾಹಿ ಅಂತ ಅಣ್ಣಯ್ಯ ಅಣ್ಣಯ್ಯ ಅಂತ ಬಂದತ್ತಂತ ಇವ್ರ ಬಾಯ್ ತಕ್ಕಂದ್ ಕುತ್ಕೊಂಡ್ ನೋಡ್ತಾರ ಅಲ್ರಿ. ಬಂದರ್ದು ಕಬರಿಲ್ಲ, ಹೋದರ್ದು ಕಬರಿಲ್ರಿ. ಹೆಂಗ ಮಾಡ್ಬೇಕಂತೀನಿ ಅಂತೀನಿ ನಾನು. ತೋ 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 ತೋ. ರಾಮಚಂದ್ರಪ್ಪ ಗುರು ಬ್ರಹ್ಮ ಯಾರು ಇದ್ದಂಗಿಲ್ಲಲ್ರಿ ಸಾವ್ಕಾರ ಮನಿಯೊಳಗ. ಸಾವ್ಕಾರ, ಯಾವಾದ ಒಂದು ಎಣ್ಣಿನ ಕಾಲಾಗಿನ ಗೆಜ್ಜೆ ಸೌಂಡ್ ಕೇಳಕತೈತ್ರಿ. ಮತ್ತೆ ಮೋಹಿನ್ ಗೀನಿ ಬಂತ ನೋಡ್ರಿ ಅಪ್ಪ.
ಯಾರವರು? ಓಹೋ, ನೀವಾ? ಬನ್ನಿ. ನಮ್ಮ ಮನೆಯವರು ಮನೆಯಲ್ಲಿ ಇಲ್ಲ, ಈಗ ತಾನೇ ಹೊರಗೆ ಹೋಗಿದ್ದಾರೆ. ಯಾಕೆಂದ್ರೆ ಈಗ ತಾನೇ ನಾನು ದೇವರ ಪೂಜೆ ಮಾಡಿದ್ದೇನೆ. ದೇವರಿಗೆ ಭಕ್ತಿಯಿಂದ ಬೇಡಿಕೊಳ್ತಾ ಇದ್ದೀನಿ ನಾನಿವಾಗ. ಏನಿದು, ಇದ್ದಕ್ಕಿದ್ದ ಹಾಗೆ ನಾನು ದೇವರ ಪೂಜೆ ಮಾಡ್ತಾ ಇದ್ದೇನೆ, ಇದಕ್ಕೆ ಬಂದು ಸಿಗರೆಟ್ ಹಚ್ಚಿಕೊಳ್ತಾ ಇದ್ದಾರಲ್ಲ. ಏಯ್, ನಾಚಿಕೆ ಆದ್ರೆ ನಿಮ್ಮ ಹೆಸರು. ದೇವರಿಗೆ ನೈವೇದ್ಯ ಮಾಡಿದ ಈ ಪ್ರಸಾದ ಕೊಡ್ಬೇಕಂತ ನಾನ್ ನಿಮಗೆ ಬಂದ್ರೆ ಈ ಮಂಗಳಾರತಿ ತೆಗೆದುಕೊಳ್ಳೋದನ್ನ ಬಿಟ್ಟು ಇದಕ್ಕೆ ಸೀಕ್ರೆಟ್ ಹಚ್ಚಿಕೊಳ್ತಾ ಇದ್ದೀರಲ್ಲ. ಏಯ್, ನಾಚ್ಕೊಳ್ಳವೆ ನಿಮ್ಮ ಹೇಸಿ ಜನ್ಮಕ್ಕೆ.
ಮಂಗಳಾರತಿಯ? ನಿನಗಿದು ಮಂಗಳಾರತಿ, ನಮಗೆ ಜೀವವಿಲ್ಲದ ನಿರ್ಜೀವ ವಸ್ತು. ಜೀವವಿಲ್ಲದ ದೀಪದಿಂದ ದೇವರಿಗೆ ಬೆಳಗುವ ಆರತಿ ವ್ಯರ್ಥ. ಜೀವವಿರುವ ನಮಗೆ ಸಾರ್ಥಕ.
ಕಣ್ಣಿಗೆ ಕಾಣದ ಆ ಅರನಿಗೆ ಮಂಗಳಾರತಿ ಬೆಳಗಿ ವರ ಬೇಡುವುದು ವ್ಯರ್ಥ. ವರ ಕೊಡುವ ನಮ್ಮನ್ನು ಮನಶಾಂತಿಗೊಳಿಸಿದೆ. ನಿನ್ನ ಈ ಭಕ್ತಿಗೆ ಮೆಚ್ಚಿ ನಿನ್ನ ಮನೆ ಬಾಗಿಲಿಗೆ ಬಂದಿರುವಳು ಭಾಗ್ಯದ ಲಕ್ಷ್ಮಿ. ತೆಗೆದುಕೋ ಈ ನಿನ್ನ ಭಾಗ್ಯದ ಲಕ್ಷ್ಮಿಯನ್ನು. ಶ್ರೀಮತಿ, ಕೊಡು ಅವಳಿಗೆ ಅವಳ ಹಣದ ಸೂಟ್ ಕೇಸನ್ನು.
ತಗೋರವ್ವ ತಂಗಿ, ತಗೋ.
ಏಯ್, ಗೊತ್ತು ಗುರಿ ಇಲ್ದವ್ರ ಮನೆಗೆ ಬಂದು ಈ ಹಣ ಕೊಡೋದಕ್ಕೆ ನೋಡ್ತಾ ಇದ್ದೀರಲ್ಲ, ಯಾವ ಕಾರಣಕ್ಕಾಗಿ ಈ ಹಣ?
ನೋಡವ್ವ ತಂಗಿ, ಕತ್ತೆ ಕಾಲು ಕಾರ್ಯವಾಸಿ ನೋಡವ್ವ ತಂಗಿ. ನಮ್ ಕಾರ್ಯ ಆಗ್ಬೇಕಂದ್ರ ಕಂಡವ್ರ ಕಾಲ ಅಷ್ಟಲ್ಲ ಬೇ ತಂಗಿ. ಈ ಮನ್ಯಾಗ ಒಂದ್ ಕತ್ತಿ ಐತಂದ್ರ ಕತ್ತಿ ಕಾಲು ಹಿಡಿಬೇಕು ನೋಡ್ಬೇ.
ಯಾಕೆ ಯಜಮಾನ್ರಿ ಕತ್ತಿಗೆ ಕಾಲು ಯಾಕೆ ಹಿಡಿಬೇಕು? ಅಷ್ಟೇ ಅಲ್ಲ, ಕರೆಯದವರ ಮನೆಗೆ ನೀವು ಬಂದಿದ್ದೀರಲ್ಲ, ಕೆರೆವಿನಿಂದ ಹುಲಿ ಎಂದು ಸರ್ವತೆ ಹೇಳಿದ್ದು ಗೊತ್ತಿಲ್ಲವೇ ನಿಮಗೆ?
ಲೇ ಬಾಗಿ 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 ಅಂದರೆ ನಮ್ಮ ಮನೆಗೆ ಏಕೆ ಬಂದಿರುವಿರಿ? ಬಂದಿರುವವರನ್ನು ಕೆರವಳಿಯವರಿ ಅಂತ ಹೊಗಳುತ್ತಿರುವ ಎಣ್ಣೆ ಬಾಯಿ ಬಿಟ್ಟರೆ ಆಗುವುದೇ ಬೇರೆ. ನಾವು ಯಾರೆಂದು ತಿಳಿದು ಮಾತನಾಡು.
ನೀವು ಯಾರು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಒಂಟಿ ಹೆಣ್ಣಿನ ಮೇಲೆ ಇಷ್ಟೊಂದು ಶೌರ್ಯ ಧೈರ್ಯ ತೋರಿಸ್ತಾ ಇದ್ದೀರಲ್ಲ, ಇದೇ ನಿಮ್ಮ ಧೈರ್ಯವನ್ನು ನನ್ನ ಗಂಡನ ಮುಂದೆ ತೋರಿಸಿ ನಿಮ್ಮ ಪೌರುಷವನ್ನು.
ನಮ್ ಕ್ಯಾರೆಕ್ಟ್ರೇ ಅರ್ಥ ಮಾಡ್ಕೊಳ್ಳಲ್ಲ. ಅವಶ್ಯಕತೆ ನಿನಗಿಲ್ಲದಿದ್ರು ನಮಗಿದೆ. ಅಧಿಕ ಪ್ರಸಂಗತನ ಮಾತನಾಡುವುದನ್ನು ಬಿಟ್ಟು ನಾ ಹೇಳುವ ಮಾತನ್ನ ಲಕ್ಷ್ಯ ಕೊಟ್ಟು ಕೇಳು. ಈಗ ನಡೆಯುವ ವಿಧಾನಸಭೆ ಚುನಾವಣೆಯಲ್ಲಿ ನಿನ್ನ ಗಂಡ ನಮಗೆದುರಾಗಿ ಸ್ಪರ್ಧೆ ಮಾಡ್ತಾನಂತೆ. ಅದಕ್ಕೆ ತಿಳಿ ಹೇಳಬೇಕೆಂದು ಇಲ್ಲಿವರೆಗೂ ಬರಬೇಕಾಯ್ತು. ಈ ಉಗ್ರಯ್ಯ ಅಂದ್ರೆ ಏನೆಂದು ತಿಳಿದುಕೊಂಡಿದ್ದಾನ ನಿನ್ನ ಗಂಡ?
ಏ ಉಗ್ರಯ್ಯ, ಒಂದು ಹೆಣ್ಣಿನ ಮಂದಿ ಈ ರೀತಿ ಜಂಬ ಕೊಚ್ಚಿಕೊಳ್ತಾ ಇದೆಯಲ್ಲ, ಮನೆಗೆ ನನ್ನ ಗಂಡ ಬಂದ ತಕ್ಷಣ ನನ್ನ ಗಂಡನ ಮುಂದೆ ತೋರಿಸು ಈ ನಿನ್ನ ಶೌರ್ಯ ಧೈರ್ಯವನ್ನು. ಆಗ ಗೊತ್ತಾಗ್ತಾ ಇದೆ ನನ್ನ ಗಂಡನ ಪೌರುಷ ಎಂತದ್ದು ಎಂದು.
ಲೇ ಕೆಟ್ಟ ಸೂಳೆ, ಸೂಳೆಗಿತ್ತೆಯ ಕಾಲು ಮನೆಯ ಮುಂದೆ ಎಂಬಂತೆ ನಮಗೇ ಒರಟಾಗಿ ವರ್ತಿಸಿ ಈ ನಿನ್ನ ವೈಯಾರದ ಸಿರಿ ತುಂಬಿದ ನಿನ್ನ ದೇಹವನ್ನು ಮಣ್ಣು ಪಾಲು ಮಾಡಿಕೊಳ್ಳಬೇಡ. ನಿನ್ನ ಈ ಮಾಂಗಲ್ಯ ಗಟ್ಟಿಯಾಗಿ ನಿನ್ನ ಕೊರಳಲ್ಲಿ ಶೋಭಿಸಬೇಕಾದರೆ ಸುಮ್ಮನೆ ರಾಜಕೀಯದ ಹುಚ್ಚು ಬಿಟ್ಟು ಮನೆಯಲ್ಲಿ ಬಿದ್ದಿರಲು ನಿನ್ನ ಗಂಡನಿಗೆ.
ಲೋ ಪಾಟೀಲ, ನನ್ನ ಗಂಡ ಮನೆಯಲ್ಲಿ ಇಲ್ಲದಾಗ ಬಂದು ಒಂಟಿ ಹೆಣ್ಣಿನ ಮುಂದೆ ಈ ನಿಮ್ಮ ಶೌರ್ಯ ಧೈರ್ಯವನ್ನು ತೋರಿಸಬೇಡಿ. ನನ್ನ ಗಂಡ ಅಂದ್ರೆ ಏನಂತ ತಿಳಿದುಕೊಂಡಿದ್ದೀರಾ? ಪುಂಡ ಹುಲಿ ನನ್ನ ಗಂಡ. ನನ್ನ ಗಂಡ ನಿಮ್ಮಂತವ್ರನ್ನು ಕೊಚ್ಚಿಕೊಳ್ಳುವ ವೀರದಿ ವೀರ, ಸೂರದಿ ಸೂರ ನನ್ನ ಗಂಡ. ಅಷ್ಟೇ ಅಲ್ಲ, ಈ ಜಗಕ್ಕೆಲ್ಲ ಶ್ರೀರಾಮಚಂದ್ರ ನನ್ನ ಗಂಡ.
ಸರ್ವನಾಶ ಮಾಡಲು ಶಪಥ.
ಸರ್ವನಾಶ ಮಾಡಲು ಇದೇನು ದ್ವಾಪರ ಯುಗವಲ್ಲ ಭಾಗೀರಥಿ, ಇದು ನಮ್ಮಂತ ದುಷ್ಟರ ಯುಗ. ಇಲ್ಲಿ ನಾವು ಹೇಳುವ ಮಾತು ಈ ಜನಗಳಿಗೆ ಮುತ್ತುಗಳಾಗಿವೆ. ನೀವು ಹೇಳುವ ಸತ್ಯದ ಮಾತುಗಳು ಈ ಜನಗಳಿಗೆ ಮುಳ್ಳುಗಳಾಗಿ ಚುಚ್ಚುತ್ತವೆ. ನೆನಪಿಟ್ಟುಕೋ.
ಛ ಛ ಛ ಛ, ಸಾವ್ಕಾರ, ಈಗ ನೆನಪಿಟ್ಕೊಳ್ಳ ಬಗ್ಗೆ ಹೇಳ್ರಿ.